ಅತ್ತೆ ಗುಲಾಬಿರ್ ಮಂತಕ್ಕೆ ಹೋಗಿ ಎಷ್ಟೊತ್ತಾಯ್ತು, ಬರಲೇ ಇಲ್ವಲ್ಲ? ಏನು ಕೇಳಕ್ ಹೋಗಿರ್ಬೋದು? ಹಾಂ, ಅಯ್ಯೋ, ನನಗಂತೂ ಭಯವಾದಂಗೆ ಆಗ್ತೈತಿ. ಯಾಕೋ ನಮ್ಮ ಮನೆಗೆ ಇತ್ತೀಚೆಗೆ ನಡೆಯುವ ಬೆಳವಣಿಗೆ ನೋಡ್ತಾ ಇದ್ರೆ ಒಂಥರ ಏನಾಗುತ್ತೋ ಏನೋ ಅಂತೇಳಿ ಒಂಥರ ಭಯ ಆದಂಗೆ ಆಗುತ್ತಪ್ಪ. ಇಷ್ಟೊತ್ತಾದರೂ ಬರಲಿಲ್ಲ. ಇವ್ರು ಬೇರೆ ಎಲ್ಲಿಗೆ ಹೋದ್ರೋ ಏನೋ. ಹೇಳೋಣ ಅಂತಂದ್ರೆ ಯಾರೂ ಮನೆಯಾಗಿಲ್ಲ. ಗುಲಾಬಿನೂ ಬರಲಿಲ್ಲ ಇಷ್ಟೊತ್ತಾದ್ರೂ. ಗುಲಾಬಿನಾದ್ರೂ ಬಂದಿದ್ರೆ ಯಾಕೆ ಬಂದಿತ್ತು ನಮ್ಮ ಅತ್ತೆ ಅಂತನ ಕೇಳ್ಬೋದಾಗಿತ್ತು. ಏನು ಮಾಡೋದೀಗ? ನನ್ನೇ ಯಾಮಾರ್ಸಕ್ ಬರ್ತಾನೆ. ಅಲ್ಲ, ಇಷ್ಟು ವರ್ಷ ಇದ್ದಿದ್ದ ಕಾಳಿನೇ ಬೇರೆ, ಈಗಿರೋ ಕಾಳಿನೇ ಬೇರೆ ಅಂತ ನನ್ನ ಗಂಡಗಿನ್ನ ಅರ್ಥ ಆಗಿಲ್ಲ ಅನ್ಸುತ್ತೆ. ಮನೆಗೆ ಬರ್ಲಿ ಐತಿ ಗ್ರಾಚಾರ. ನನ್ ತಗನೆ ಏನು ಗೊತ್ತಿಲ್ಲ ನಮಗೆ ನಾಟಕ ಮಾಡ್ತಾನೆ. ಓಹೋ, ನಾಟಕಗಾರ. ಆ ಅತ್ತೇನೆ ಅನ್ಸುತ್ತೆ, ಬಂದ್ರು ಅನ್ಸುತ್ತೆ. ಅಯ್ಯೋ, ಇದೇನಿದು ಹಿಂಗ್ ಬೈಕೊಂಡ್ ಬರ್ತಾ ಇದಾರೆ ಬತ್ತಲ್ಲೇನೆ? ಏನಾಯ್ತಪ್ಪ ಅಲ್ಲಿ? ಇಷ್ಟು ವರ್ಷ ಈ ಒಂದು 25 ವರ್ಷದಿಂದ ಯಾಮಾರಿರ್ಬೋದು, ಆದ್ರೆ ಈಗ ನಾನು ಯಾಮಾರಲ್ಲ. ನನಗೂ ಬುದ್ಧಿ ಐತಿ ಇವಾಗ. ಯಾರನ್ನು ಕೇಳಬೇಕು, ಹೆಂಗ್ ಬಾಯಿ ಬಿಡಿಸ್ಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತೈತಿ. ನೀನ್ ಹೇಳ್ದಿದ್ರೆ ಯಾರು ಹೇಳಲ್ಲ, ಇವಳು ತಿಳ್ಕೊಂಬಲ್ಲ ಅಂತ ನಾ ತಿಳ್ಕೊಂಬಿಟ್ಟಿದ್ಯಾ? ಬಾ, ಮನೆಗೆ ಐತಿ. ಏ ಮಲ್ಲಿ, ನಿಮ್ಮ ಮಾವ ಐತೆ ನಿಮ್ಮ ಮನೆಗೆ? ಇದ್ರೆ ಕರಿಯ ಇಲ್ಲಿ. ಯಾಕತ್ತೆ, ಮಾವ ಮನೆಗಿಲ್ಲ, ಎಲ್ಲೋ ಹೋಗಿದ್ದಾರೆ. ಯಾಕತ್ತೆ, ಯಾಕೆ ಹಿಂಗೆ ರೇಗಾಡ್ಕೊಂಡ್ ಬರ್ತಾ ಇದ್ರೆ? ಏನಾಯ್ತು? ಅಲ್ಲ, ಏನೋ ತಿಪ್ಪೆ ನೀನು ಕೇಳಬೇಕು ಅಂತ ಹೋದ್ರಿ, ಏನ್ ಕೇಳ್ಕೊಂಬಂದ್ರಿ ಅತ್ತೆ? ಮಾವನ ಮೇಲೆ ಯಾಕೆ ಹಿಂಗ್ ರೇಗಾಡ್ತಾ ಇದೀರಾ? ಏನಾಯ್ತತ್ತೆ ಹೇಳಿ. ಏ, ಏನಾದ್ರೂ ಆಗ್ಲಿ, ನಿಮ್ಮ ಮಾವ ಬರ್ಲಿ ಮೊದ್ಲು, ಗೊತ್ತಾಗುತ್ತೆ ಏನಾಗೈತಿ ಅಂತಾನ. ನನ್ ತಗನೆ ಸುಳ್ಳು ಹೇಳುತ್ತೆ ಅಯ್ಯಪ್ಪ. ಇಷ್ಟು ದಿನ ಯಾಮಾರ್ಸ್ಕೊಂಬಂದಿದ್ದಲ್ಲ, ಇನ್ಮೇಲೆ ನಾನು ಯಾವಾಗ ಯಾವತ್ತೂ ಯಾಮಾರಕ್ ಹೋಗಲ್ಲ. ಏನೇ ಆದ್ರೂ ಅದನ್ನ ಕೂಲಂಕುಷವಾಗಿ ವಿಚಾರ ಮಾಡದೆ ಬಿಡಾಳಲ್ಲ ಈ ಕಾಳಿ. ಏನೋ ಇಷ್ಟು ವರ್ಷ ನನ್ನ ಗಂಡ ಒಳ್ಳೆಯವನು, ಸಭ್ಯಸ್ಥ, ನನ್ನ ಮಾತು ಮೀರಲ್ಲ ಅಂತ ಹೇಳಿ ತಿಳ್ಕೊಂಡಿದ್ದೆ. ಆದ್ರೆ ಗೊತ್ತಾತಲ್ಲ ಬಂಡವಾಳ. ಅದಕ್ಕೆ ಮತ್ತೆ ಈಗ ನಂಬಿಡ್ತೀನ ಹೇಳ್ದಡ್ಕೇನೆ. ಅಯ್ಯೋ ಅತ್ತೆ, ಏನಾಯ್ತೀಗ? ಮಾವ ನಿಮ್ ತಗೆ ಏನ್ ಹೇಳಿದಾರೆ? ಏನ್ ಮುಚ್ಚಿಟ್ಟಿದ್ದಾರೆ? ಯಾಕೆ ಹಿಂಗ್ ಬೈಕೊಂತ ಇದ್ದೀರಾ? ಅಲ್ಲ, ತಿಪ್ಪಣ್ಣನ ಏನೋ ಕೇಳಬೇಕು ಅಂತ ಹೋದ್ರಿ, ಏನ್ ಕೇಳಕ್ ಹೋಗಿದ್ರಿ ಅತ್ತೆ? ಯಾಕೆ ಇಷ್ಟೊಂದು ಸಿಟ್ ಮಾಡ್ಕೊಂಡಿದ್ದೀರಾ? ಅದನ್ನಾದ್ರೂ ಹೇಳ್ರಿ, ನನಗೇನು ಅರ್ಥ ಆಗ್ತಾ ಇಲ್ಲ. ನೀವ್ ಹಿಂಗ್ ಸುಮ್ಮನೆ ಬಾಯಿಗೆ ಬಂದಂಗೆ ಬೈಕಂತಿದ್ದೆ, ನನಗೇನು ಅರ್ಥ ಆಗುತ್ತೆ ಹೇಳ್ರಿ. ಏ, ಅದನ್ನೆಲ್ಲ ನಾನು ನಿನಗೆ ಅರ್ಥ ಮಾಡಿಸೋ ಅಂತ ಅವಶ್ಯಕತೆ ಇಲ್ಲ, ಗೊತ್ತಾಗುತ್ತೆ ಮುಂದೆ. ನಿಮ್ಮ ಮಾಮ ಬರಲಿ ಮನೆಗೆ, ಆವಾಗೈತಿ. ನಾನು ಒಂದು ಸ್ವಲ್ಪ ಒಳಗೆ ಕೆಲಸ ಐತೆ, ಅಲ್ಲಿ ರೂಮ್ನಾಗೆ ಇರ್ತೀನಿ. ನಿಮ್ಮ ಮಾಮೇನಾದ್ರೂ ಬಂದ್ರೆ ಕರಿ ನನ್ನ. ಅವಾಗ ಗೊತ್ತಾಗುತ್ತೆ ನಾನು ಯಾಕೆ ಹಿಂಗೆ ಆಡ್ತಾ ಇದ್ದೀನಿ ಅಂತ ನಿನಗೆ. ಅಯ್ಯೋ ದೇವ್ರಿ, ಏನಾಯ್ತಪ್ಪ? ಮಾವನ ಮೇಲೆ ಯಾಕೆ ಇಷ್ಟೊಂದು ಸಿಟ್ಟು ಮಾಡ್ಕೊಂಡಿದ್ ನಮ್ಮ ಅತ್ತೆ? ನಮ್ಮ ಮಾವ ಏನ್ ಮಾಡ್ತು? ಅಯ್ಯೋ, ಏನು ಅರ್ಥನೇ ಆಗ್ತಾ ಇಲ್ವಲ್ಲಪ್ಪ ನನಗೆ. ಮಾವ ಏನ್ ಸುಳ್ಳು ಹೇಳಿದಾರೆ ಅತ್ತೆ ತಾಗೆ? ಏನ್ ಯಾಮರ್ಸಿದಾರೆ? ಏನು ಅರ್ಥನೇ ಆಗ್ತಾ ಇಲ್ಲ. ಅತ್ತೆ ಕೇಳಿದ್ರು ಏನು ಹೇಳ್ತಾ ಇಲ್ಲ. ಅಯ್ಯಯ್ಯೋ, ನಮ್ಮ ಮನೇಲಿ ಏನು ಇವತ್ತು ದೊಡ್ಡ ಜಗಳನೇ ಆಗಂಗೆ ಕಾಣಿಸುತ್ತೆ. ಅಯ್ಯೋ ದೇವ್ರೇ, ಏನಪ್ಪ ಮಾಡೋದು? ಮಲ್ಲಿ, ಮಲ್ಲಿ.
ಗುಲಾಬಿ ಬಂದ? ಅಯ್ಯೋ, ನಾನು ನಿನ್ಗೋಸ್ಕರನೇ ಕಾಯ್ತಾ ಇದ್ದೆ. ಏನಾಯ್ತು? ಯಾಕೆ ಅತ್ತೆ ಅಷ್ಟೊಂದು ಸಿಟ್ಟು ಮಾಡ್ಕೊಂಡಿದ್ದಾರೆ ಮಾವನ ಮೇಲೆ? ಆ ಏನೋ ಯಾಮಾರ್ಸೈತೆ ಅಂತ ಹೇಳಿ ಏನೇನೋ ಬೈಕ್ ಅಂತ ಇತ್ತು. ಏನಂತ ಕೇಳಿದ್ರೆ ಏನೋ ಸರಿಯಾಗಿ ಅರ್ಥ ಆಗಂಗೆ ಹೇಳಲೇ ಇಲ್ಲ. ನೀನಾದ್ರೂ ಹೇಳು, ಅದೇನಾಯ್ತು ಅಂತನ. ಏನ್ ಕೇಳಕ್ ಬಂದಿತ್ತು ನಮ್ಮ ಅತ್ತೆ ಅಲ್ಲಿಗೆ ತಿಪ್ಪಣ್ಣನ? ಏನಾಯ್ತು ಹೇಳು ಗುಲಾಬಿ ಜಲ್ದಿ. ಮಲ್ಲಿ, ಹೇಳ್ತೀನಿ ಹೇಳ್ತೀನಿ, ಒಂದ್ ಸ್ವಲ್ಪ ಸಮಾಧಾನ ಮಾಡ್ಕ. ಹಾ, ಅಷ್ಟೊಂದು ಗಾಬರಿ ಆಗಕ್ ಹೋಗ್ಬೇಡ. ಅಯ್ಯೋ ಅಲ್ಲ, ಅತ್ತೆ ಹಂಗಾಡಿದ್ರೆ ಗಾಬರಿ ಆಗ್ದಂಗಿರಕ್ಕಾಗುತ್ತಾ? ಅದೇನಾಯ್ತು ಅಂತ ಜಲ್ದಿ ಹೇಳಮ್ಮ ತಾಯಿ ನೀನು. ಅದೇ ಆ ಕಮಲಂಗೆ, ಅದೇ ಅವಕ್ಕ ಐತಲ್ಲ ದೇವಮ್ಮ, ದೇವಮ್ಮರ ಮಗಳು ಇದಾರಲ್ಲ ಕಮಲ, ಆ ಹುಡುಗಿಗೆ ಈ ಈ ಊರಾಗೇನೆ ಈ ಸ್ಕೂಲಾಗೆ ಟೀಚರ್ ಕೆಲಸ ಕೊಡ್ಸಿರೋದು ಸಾವ್ಕಾರೇನಾ ಅಂತ ಹೇಳಿ ಕೇಳಕ್ ಬಂದಿದ್ರು ಅಮ್ಮವರು. ಹಾ, ನನ್ನ ಗಂಡನ. ಅದೇ ಸಾವ್ಕಾರ ಜೊತೆ ಯಾವಾಗ್ಲೂ ಓಡಾಡ್ತಿರ್ತಾರಲ್ಲ ನನ್ನ ಗಂಡ, ಅದಕ್ಕೆ ಅವ್ರನ್ನ ಕೇಳಿದ್ರೆ ಗೊತ್ತಾಗ್ಬೋದು ಅಂತೇಳಿ ಕೇಳಕ್ ಬಂದಿದ್ರು. ಅದಕ್ಕೆ ತಿಪ್ಪಣ್ಣ ಏನ್ ಹೇಳ್ತು? ಮಾವನೇ ಕೆಲಸ ಕೊಡ್ಸಿದ್ದು ಅಂತ ಹೇಳ್ಬಿಡ್ತಾ? ಹ್ಞೂ ಮಲ್ಲಿ, ನಿಜ ಏನು ಅಂತ ಹೇಳ್ಬಿಟ್ರು. ಯಾಕೆಂದ್ರೆ ಮೊದಲು ನಿಮ್ಮ ಸಾಹುಕಾರರ ಮೇಲೆ ಆಣೆ ಮಾಡು, ನಾನು ಹೇಳೋದೆಲ್ಲ ಸತ್ಯ ಅಂತನ ಅಂತೇಳಿ ಆಣೆ ಪ್ರಮಾಣ ಮಾಡಿಸ್ಕೊಂಡು ಆಮೇಲೆ ವಿಷಯ ಕೇಳಿದ್ದು. ವಿಧಿ ಇಲ್ಲದೆ ನಮ್ಮ ಮನೆಯವರು ಇರೋ ಸತ್ಯನ ಹೇಳ್ಬಿಟ್ರು. ಆ ಕಮಲಂ ಟೀಚರ್ ಕೆಲಸ ಕೊಡ್ಸಿದ್ದು ಸಾಹುಕಾರೇನೆ ಅಂತಾನ. ಅದಕ್ಕೆ ಅಮ್ಮವ್ರು ಇಷ್ಟೊಂದು ಸಿಟ್ಟು ಮಾಡ್ಕೊಂಡಿರೋದು. ಅಯ್ಯೋ ದೇವ್ರೇ, ಏನಾದ್ರೂ ಒಂದು ಸುಳ್ಳು ಹೇಳೋದ್ ಬಿಟ್ಟು ಇರೋ ಸತ್ಯ ಏನು ಯಾಕೆ ಹೇಳಿದ್ರು? ಆ ಅಲ್ಲ, ನನ್ನ ಗಂಡ ಕರ್ಕೊಂಡು ಹೋಗಿದ್ದು ಆ ವಿಚಾರ ಏನು ಹೇಳಲಿಲ್ವಾ? ಇಲ್ಲ, ಅದನ್ನೇನು ಅಮ್ಮವ್ರು ಕೇಳಲಿಲ್ಲ. ಅವಳಿಗೆ ಕೆಲಸ ಸಿಗೋದಕ್ಕೆ ನಿಮ್ಮ ಸಾಹುಕಾರ್ಯ ಕಾರಣ ಅಲ್ವಾ ಅಂತ ಕೇಳಿದ್ರ, ಹ್ಞೂ ಅವರೇ ಕೊಡ್ಸಿದ್ದು ಅಂತನ ಹೇಳಿದ್ರು ಅಷ್ಟೇನೆ. ಹಾಂ, ಚಿಕ್ಕ ಸಾಹುಕಾರರ ಬಗ್ಗೆ ಏನು ಹೇಳಲಿಲ್ಲ. ಕರ್ಕೊಂಡೋಗಿರೋದು, ಕೆಲಸ ಕರ್ಕೊಂಡೋಗಿ ಕೆಲಸ ಕೊಡ್ಸಿದ್ದು ಅದನ್ನೇನು ಕೇಳಲಿಲ್ಲ ಅಮ್ಮವರು. ಅವರು ಏನು ಹೇಳಲಿಲ್ಲ. ಹ್ಞೂ ಹೌದಾ, ಸದ್ಯ ಬಿಡು, ಅದನ್ನಾದ್ರೂ ಹೇಳಲಿಲ್ವಲ್ಲ. ಇಲ್ದಿದ್ರೆ ಮಾವನಿಗೂ ನನ್ನ ಗಂಡಗೂ ನಮ್ಮ ಅತ್ತೆ ಕೈಯಾಗ ಇವತ್ತು ಏನು ಕಾದಿತ್ತೋ ಏನೋ. ಈಗ ಏನು ಮಾಡೋದು? ಮಾವ ಎಲ್ಲ ಹೋಗಿದ್ದಾರೆ, ಬಂದ ತಕ್ಷಣ ಅತ್ತೆ ಏನಿಲ್ಲ, ಸರಿಯಾಗಿ ಜಗಳ ಮಾಡ್ತಾರೆ ಅನ್ಸುತ್ತೆ. ಅಯ್ಯೋ, ಮಾವನಿಗೆ ಏನಾದರೂ ವಿಷಯ ತಿಳಿಸ್ಬೇಕು. ವಿಷಯ ತಿಳಿಸಿದ್ರೆ ಏನಾರು ಒಂದು ಯೋಚನೆ ಮಾಡ್ಕೊಂಡು ಬರ್ತಾರೆ, ಅತ್ತೆನ ಸಮಾಧಾನ ಮಾಡಾಕ್ತಾರ. ಆದ್ರೆ ಏನು ಗೊತ್ತಿಲ್ಲದೆ ಸುಮ್ಮನೆ ಎದ್ದು ಮನೆಗೆ ಬಂದ್ಬಿಟ್ರೆ ಅವ್ರಿಗೆ ಏನು ಹೇಳ್ಬೇಕು ಅಂತನೂ ಗೊತ್ತಾಗಲ್ಲ. ಏನು ಮಾಡೋದು ಗುಲಾಬಿ ಈಗ? ಆ ನೀನೇ ಏನಾದರೂ ಒಂದು ಹೇಳು, ಮಾವನಿಗೆ ಹೆಂಗ್ ವಿಷಯ ತಿಳಿಸೋದು? ಮಾವ ಎಲ್ಲಿದ್ದಾರೋ ಏನೋ. ಈಗ ಅಮ್ಮೋರು ಎಲ್ಲಿಗೋದ್ರು? ಅವರು ಒಳಕ್ಕೆ ಹೋಗ್ಯಾವ್ರಿ. ಏನೋ ದುಡ್ಡಿನ ಪಡ್ಡಿನ ಏನೋ ನೋಡ್ಬೇಕು ಏನೋ. ನಾನು ಒಳಗಿರ್ತೀನಿ, ನಿಮ್ಮ ಮಾವ ಬಂದಾಗ ಕರಿ ಅಂತ ಹೇಳೋದ್ರು. ಈಗ ಏನು ಮಾಡೋದು? ಮಾವನ್ಗೆ ಹೆಂಗಾದ್ರೂ ಮಾಡಿ ಈ ವಿಷಯ ತಿಳಿಸ್ಬೇಕಲ್ಲ. ಹಾಂ, ಸಾವುಕಾರಿಗೆ ಗೊತ್ತಾಗಬೇಕು ಅಂದ್ರೆ ಯಾರ ಕೈಗಳಾದ್ರೂ ಹೇಳ್ ಕಳಿಸ್ಬೇಕು. ಹೊಲ್ದಾಗ ಏನಾದರೂ ಇರ್ಬೋದೇನೋ ಸಾವುಕಾರರು, ಅಲ್ಲಿಗೆ ಹೇಳ್ ಕಳ್ಸಿದ್ರೆ ಏನಾನ ಒಂದು ಯೋಚನೆ ಮಾಡ್ಕೊಂಡ್ ಬರ್ತಾರೆ ಸಾವುಕಾರರು. ಈಗ ಯಾರು ಹೋಗ್ತಾರೆ ಹೊಲ್ದಕ್ಕೆ?
ಮಲ್ಲಿ, ಮಲ್ಲಿ, ಏನು ಹಿಂಗೆ ಮಾತಾಡ್ತಾ ಇದ್ರ ಇಬ್ರು? ಏನಾಯ್ತು?
ಸಾವುಕಾರ್ರೆ, ಅಯ್ಯೋ ಒಳ್ಳೆ ಟೈಮ್ಗೆ ಬಂದ್ರಿ ಬಿಡ್ರಿ. ಅದೇ ಆ ಕಮಲನ್ಗೆ ಟೀಚರ್ ಕೆಲಸ ಕೊಡಿಸಿದ್ದು ಸಾವುಕಾರ್ರೆ ಅಂತ ನನ್ನ ಗಂಡ ಅಮ್ಮೋರ ಹತ್ರ ಹೇಳ್ಬಿಟ್ಟಿದ್ದಾರೆ. ಅದಕ್ಕೆ ಅಮ್ಮೋರು ಇವಾಗ ಸಿಟ್ಟು ಮಾಡ್ಕೊಂಡಿದ್ದಾರೆ ಸಾವುಕಾರರ ಮೇಲೆ. ಸಾವುಕಾರ ಬಂದ ತಕ್ಷಣ ದೊಡ್ಡ ಜಗಳನೇ ಆಗುತ್ತೋ ಏನೋ ಈ ಮನೆಗೆ.
ಕಮಲಂ ಟೀಚರ್ ಕೆಲಸ ಸಿಕ್ಕಿರೋದು ಅತ್ತೆಗೆ ಹೆಂಗೋ ಗೊತ್ತಾಗ್ಬಿಟ್ಟೈತೆ. ಅದನ್ನ ಮಾವನ ಹತ್ರ ವಿಚಾರಿಸಿರ್ತಾರೆ. ಮಾವ ನನಗೇನು ಗೊತ್ತಿಲ್ಲ ಅಂತ ಹೇಳಿರ್ತಾರೆ. ಅದನ್ನ ಹೋಗಿ ತಿಪ್ಪಣ್ಣನ ಹತ್ರ ಕೇಳಿದ್ರೆ ಸರಿಯಾಗಿ ಹೇಳ್ತಾನೆ ಅಂತ ಹೇಳಿ ಹೋಗಿ ಆಣೆ ಪ್ರಮಾಣ ಮಾಡಿ ಕೇಳಿ ನಿಜ ಏನು ಅಂತನ ತಿಳ್ಕೊಂಬಂದೈತೆ ಅತ್ತೆ. ಅದಕ್ಕೆ ಇವಾಗ ಮಾವನ ಮೇಲೆ ವಿಪರೀತ ಸಿಟ್ಟು ಬಂದೈತೆ. ಹೋಗಿ ಮಾವನ್ಗೆ ಈ ವಿಷಯ ತಿಳಿಸೋಗ್ರಿ. ವಿಷಯ ತಿಳಿಸಿದ್ರೆ ಏನಾನ ಒಂದು ಯೋಚನೆ ಮಾಡ್ಕೊಂಡ್ ಬರ್ತಾರೆ ಮಾವ.
ಅಯ್ಯೋ ದೇವ್ರೆ, ಎಂಥ ಕೆಲಸ ಆಗೋಯ್ತು ಮಲ್ಲಿ. ಅಮ್ಮಗೆ ವಿಷಯ ತಿಳಿಸ್ಬಾರ್ದು, ಗೊತ್ತಾಗಬಾರ್ದು ಅಂತೇಳಿ ನಾವಿದ್ರೆ ಈ ತಿಪ್ಪೆ ಎಂಥ ಕೆಲಸ ಮಾಡಿಬಿಟ್ಟವನಿ. ಅಲ್ಲ, ನಾನೇ ಕರ್ಕೊಂಡೋಗಿ ಕೆಲಸ ಕೊಡ್ಸಿರೋದು ಅಂತ ಮಾತ್ರ ಗೊತ್ತಾಗಿಲ್ಲ ತಾನೇ?
ಇಲ್ಲ ಚಿಕ್ಕ ಸಾವ್ಕಾರ್ರೆ, ಆ ವಿಷಯ ಏನು ಅಮ್ಮವರು ಕೇಳಲಿಲ್ಲ, ನಮ್ಮ ಮನೆಯವರು ಏನು ಹೇಳಲಿಲ್ಲ. ನೀವೇನು ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ್ರಿ, ಹೋಗ್ರಿ, ಈ ಭಯ ಪಡಕ್ ಹೋಗ್ಬೇಡ್ರಿ. ಸಾವ್ಕಾರರಿಗೆ ಈ ವಿಷಯ ತಿಳಿಸೋಗ್ರಿ. ಅವರೇ ಏನಾದರೂ ಒಂದು ಐಡಿಯಾನ ಮಾಡಿ ಅಮ್ಮವ್ರಿಗೆ ಸಮಾಧಾನ ಮಾಡ್ತಾರೆ. ಬಂದ ತಕ್ಷಣ ಜಗಳ ಆಗ್ದಂಗೆ ಏನಾನ ಒಂದು ಹೇಳ್ತಾರೆ. ಹೋಗಿ ಹೇಳಿ ಬರೋಗ್ರಿ ಈ ವಿಷಯನ. ಅವರಿಗೆ ಈ ವಿಷಯ ಮೊದ್ಲೇ ಗೊತ್ತಿದ್ರೆ ಏನಾನ ಒಂದು ಯೋಚನೆ ಮಾಡ್ತಾರೆ.
ಹೌದಾ, ಸರಿ ಆಯಿತು. ಈ ಅಪ್ಪಯ್ಯ ಎಲ್ಲಿ ಹೊಲ್ದಾಗೈತೋ ಎಲ್ಲೈತೋ ಗೊತ್ತಿಲ್ಲ. ಒಟ್ಟಿನಲ್ಲಿ ನೋಡೋಣ, ಊರಾಗೆಲ್ಲ ನೋಡ್ಕೊಂಡು ಹೊಲ್ದಾಗೆಲ್ಲನ ಇದ್ರೆ ಹೇಳಿ ಬರ್ತೀನಿ. ಸರಿ, ಹುಷಾರು.
ಸರಿ ಆಯ್ತು, ಹೋಗ್ರಿ. ನೀವೇನು ಗಾಬರಿ ಆಗಕ್ಕೆ ಹೋಗ್ಬೇಡ್ರಿ. ಹೋಗಿ ಮಾವನಿಗೆ ಎಲ್ಲಾದ್ರೂ ಯಾರು ಇಲ್ಲದೆ ಇರೋ ಟೈಮ್ನಾಗೆ ವಿಷಯ ತಿಳಿಸ್ರಿ. ಈ ಯಾರನ್ನ ಇದ್ದಾಗ ಏನು ಹೇಳಕ್ ಹೋಗ್ಬೇಡ್ರಿ. ಎಲ್ಲಾದ್ರೂ ನಾವು ಮನೆ ಕರ್ಕೊಂಡೋಗಿ ಹೇಳ್ರಿ, ಹೋಗ್ರಿ ಜಲ್ದಿ. ಗುಲಾಬಿ, ನನಗಂತೂ ಭಯವಾದಂಗೆ ಆಗ್ತೈತಿ, ಏನಾಗುತ್ತೋ ಏನೋ ಅಂತಾನ. ಅಯ್ಯೋ, ಮುಂಚೆ ಯಾವ ಸಮಸ್ಯೆ ಇರಲಿಲ್ಲ, ಅತ್ತೆ ಮಾವನು ಎಷ್ಟು ಅನ್ಯೋನ್ಯವಾಗಿದ್ರು. ಆದರೆ ಈ ಎರಡನೇ ಹೆಂಡತಿ ಮಕ್ಕಳು ಬಂದಾಗಿಂದನ ಬರೀ ಅತ್ತೆ ಮಾವ ಅತ್ತೆ ಅಂತ ಬರೀ ಅನುಮಾನ ಪಡೋದೇ ಆಗುತ್ತೆ ಮಾವನ ಮೇಲೆ, ಎಲ್ಲಿಗೋದ್ರು ಕುಂತ್ರು ನಿಂತ್ರು. ಅಯ್ಯೋ, ಏನು ಮಾಡೋದು? ಜೀವನ ಅಂದಮೇಲೆ ಹಿಂಗೆ ಮಲ್ಲಿ, ಹೆಂಗ್ ಬರುತ್ತೋ ಹಂಗೆ ಹೋಗ್ತಾ ಇರಬೇಕು. ನಾವ್ ಅಂದ್ಕೊಂಡಂಗೆ ಯಾವುದು ಆಗಲ್ಲ. ಸಮಸ್ಯೆ ಬಂದೇ ಬರ್ತವೆ, ಒಂದಲ್ಲ ಒಂದು ಸಮಸ್ಯೆ ಇದ್ದೇ ಇರ್ತವೆ, ಎಂತರ್ಗಾದ್ರೂ ಆಯ್ತು. ಅದ್ರ ಬಗ್ಗೆ ನೀನ್ ಜಾಸ್ತಿ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ, ಸುಮ್ನಿರು, ಎಲ್ಲ ಒಳ್ಳೇದಾಗುತ್ತೆ ಅನ್ಕೊಂಡು ದೇವ್ರ ಮೇಲೆ ಭಾರ ಹಾಕ್ಬೇಕು ಅಷ್ಟೇನೆ. ಓ ಪದ್ದು, ಏನಮ್ಮ ಎಲ್ಲಿಗೆ ಹೋಗಿದ್ದೆ? ಏನ್ ಸಮಾಚಾರ? ಎಲ್ಲೂ ಇಲ್ಲ, ಇಲ್ಲೇ ನಾನು ಮಂಜನು ಎಲ್ಲ ಆಟ ಆಡ್ತಾ ಇದ್ವಿ ಅಲ್ಲಿ ಗುಡಿಯಾಗಿ. ಅಮ್ಮ ಎಲ್ಲಿಗೆ ಹೋಯ್ತು? ಯಾಕೆ ಪದ್ದು? ಯಾಕೂ ಇಲ್ಲ, ಅಮ್ಮ ನಾ ಸ್ಕೂಲ್ ತ ಕರ್ಕೊಂಡೋಗಿ ತೋರ್ಸಣ ಅಂತನ. ಅದೇ ಆ ಕಮಲಕ್ಕ ಐತಲ್ಲ, ಕಮಲಕ್ಕಗೆ ಟೀಚರ್ ಕೆಲಸ ಸಿಕ್ಕೈತಂತೆ. ಅದನ್ನ ಅಮ್ಮ ಇಂತ ಹೇಳಿರೆ ಅಮ್ಮ ನಂಬ್ತಾನೆ ಇಲ್ಲ, ಕಸ ಗುಡ್ಸೋ ಕೆಲ್ಸಕ್ಕೆ ಹೋಗ್ತಾಳೆ ಅಂತ ನಾ ಹೇಳ್ತಿತ್ತು. ಅದಕ್ಕೆ ಸ್ಕೂಲ್ ತಕ ಇವಾಗ ಕರ್ಕೊಂಡು ಹೋದ್ರೆ ಅಲ್ಲಿ ಪಾಠ ಮಾಡ್ತಿರುತ್ತೆ ಆ ಅಕ್ಕಯ್ಯ. ಅಂದ್ರೆ ಆ ಕಮಲಂಗೆ ಟೀಚರ್ ಕೆಲಸ ಸಿಕ್ಕೈತೆ ಅಂತ ನೀನಾ ಅತ್ತೆಗೆ ಹೇಳಿದ್ದು? ನಾನೆಲ್ಲ ಹೇಳಿದ್ದು, ರಂಗನು ಮಂಜನು ಅಲ್ಲಿ ನಂತ ಹೇಳ್ತಾ ಇದ್ರು ಅಲ್ಲಿ ಬೈಲಾಗ ನಿಂತ್ಕೊಂಡು. ಅಮ್ಮ ಯಾವಾಗ್ಲೇ ಬಂತು, ಅವಾಗ ನಾವು ಮಾತಾಡ್ತಿದ್ವಲ್ಲ ಕಮಲಕ್ಕಗೆ ಟೀಚರ್ ಕೆಲಸ ಸಿಕ್ಕೈತಿ ಅಂತನ, ಅವಾಗ ನಮ್ಮನ್ ಬಂದು ಕೇಳ್ತು ಹ್ಞೂ ಅಂತ ನಾವು ಮಂಜನು ರಂಗನು ಹೇಳಿರು. ನಮ್ಮ ಅಮ್ಮ ನಂಬಲೇ ಇಲ್ಲ. ಅದಕ್ಕೆ ಇವತ್ತು ಸ್ಕೂಲಾಗೆ ಪಾಠ ಮಾಡ್ತಿತ್ತಂತೆ ಕಮಲಕ್ಕ, ಅದಕ್ಕೆ ಅಮ್ಮ ಹಿಂಗ್ ಕರ್ಕೊಂಡೋಗಿ ತೋರ್ಸಿರೆ ಅವಾಗ ನಂಬು ತಮ್ಮಯ್ಯ. ಎಲ್ಗೋ ತಮ್ಮಯ್ಯ?
ನೋಡ್ದೇನ್ ಮಲ್ಲಿ, ಈ ವಿಷಯ ಎಲ್ಲಿಂದ ಎಲ್ಲಿಗೆ ಹೋಗೈತಿ ಅಂತನಾ? ಅಮ್ಮೋರ್ಗೆ ಆ ಹುಡುಗರು ಮಾತಾಡೋದು ಕೇಳಿಸೈತಿ. ಕಮಲಗೆ ಕಮಲಾ ಟೀಚರ್ ಬಂದಾರೆ ಅಂತ ಎಲ್ಲ ಹುಡುಗರು ಮಾತಾಡ್ಯಾರೆ ಪದ್ದು ಜೊತೆಗೆ. ಅದನ್ನ ಕೇಳಿಸ್ಕೊಂಡು ಸಾಹುಕಾರನ ಅಮ್ಮೋರು ವಿಚಾರಿಸ್ಯಾವ್ರೆ. ಸಾಹುಕಾರರು ಅವಾಗ ಒಪ್ಕೊಂಡಿಲ್ಲ, ನನಗೆ ಗೊತ್ತಿಲ್ಲ ನನಗೇನು ಅಂತ ಹೇಳವ್ರೆ. ತಿರ್ಗಾ ಸಾಹುಕಾರರ ಮೇಲೆ ಅನುಮಾನ ಬಂದು ನನ್ನ ಗಂಡಂತಕ್ ಬಂದು ವಿಚಾರಿಸಿರೋದು ಅಮ್ಮೋರು. ಹೌದು ಗುಲಾಬಿ. ಏನ್ ಮಾಡೋದು ಈಗ? ಅತ್ತೆದು ತಪ್ಪು ಅಂತ ಹೇಳಕ್ಕಾಗಲ್ಲ, ಮಾವಂದು ತಪ್ಪು ಅಂತ ಹೇಳಕ್ಕಾಗಲ್ಲ. ಇಬ್ರು ಕಡೆ ಯೋಚನೆ ಮಾಡಿರೋನು ಇಬ್ರು ಕಡೆದೂ ಸರಿನೇ ಅನ್ಸುತ್ತೆ. ಏನ್ ಮಾಡೋದೀಗ? ಅಮ್ಮ ಎಲ್ಲಿಗೂ ಹತ್ತು ಗಬ್ಬಲಿ ಆಂಟಿ? ಪದ್ದು, ನಿಮ್ಮಮ್ಮಯ್ಯ ಏನೋ ಸೆಣಕಿಲ್ವಂತೆ. ಹೋಗು ಹೋಗು, ನಿಮ್ಮ ಅಮ್ಮ ಈಗಾಗಲೇ ಗೊತ್ತಾಗೈತಿ ಕಮಲಂಗೆ ಟೀಚರ್ ಕೆಲಸ ಸಿಕ್ಕಿರೋದು ನಿಜಾನೇ ಅಂತನಾ. ನೀನೇನು ಹೇಳ್ಬೇಡ, ಹೋಗು ನೀನು, ಮಾತಾಡ್ಸಕ್ ಹೋಗ್ಬೇಡ. ನಿಮ್ಮ ಅಮ್ಮಯ್ಯ ಇವಾಗ ಹೋದ್ರೆ ನಿನ್ನೆ ಬೈತೈತ್ ನೋಡು. ಹೋಗಿ ಆಟ ಆಡೋಗ್ ಹೋಗಿ ನೀನು. ಕಾವೇರಿ ಎಲ್ಲಿಗೆ ಹೋದ್ಲು? ಕಾವೇರಿ ಅಲ್ಲಿ ನಮ್ಮ ಅಪ್ಪ ಇರ್ಮಂತಕ್ ಹೋಗಿರ್ಬೇಕೇನೋ. ಹೋಗು, ಅಲ್ಲೇನೆ ಆಟ ಆಡೋಗ್ರಿ. ಆಟ ಆಡ್ಕೊಂಡು ಆಮೇಲೆ 9 ಟೈಮಿಗೆ ಕರ್ಕೊಂಬ ಅವಳು ನಿನ್ ಜೊತೆಗೆ. ಹೋಗು ಹೋಗು. ಸರಿ ಬಿಡು, ಕರ್ಕ ಬರ್ತೀನಿ ಹೋಗಿ. ಸರಿ ಆಯ್ತು ಮಲ್ಲಿ, ಅಡುಗೆ ಮಾಡೋಕ್ಕೆ ಸೌದೆ ಇಲ್ಲ. ನಾನು ಒಂದಿವಸ ಅಲ್ಲೆಲ್ಲಾದ್ರೂ ಸೌದೆ ಕುಡಿಕೆ ಬರ್ತೀನಿ. ನೀನು ಹೋಗಿ ಏನಾನ ಸಾರಿಲ್ಲ ಅಂತಂದ್ರೆ ಸಾರಿಗೆ ಏನಾನ ಒಂದಿಸ್ಕ ಸೌದೆ ತಗೊಂಬರ್ತೀನಿ. ಇಬ್ರು ಸೇರ್ಕೊಂಡು ಮಾಡೋಣ. ಹ್ಞೂ ಸರಿ ಆಯ್ತು, ಹೋಗಿ ಜಲ್ದ್ ಬಾ. ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.